ಅಜ್ಜಿಯಿಂದ ಅಮ್ಮನಿಗೆ, ಅಮ್ಮನಿಂದ ನನಗೆ, ನನ್ನಿಂದ ನಿಮಗೆ ಇವತ್ತೊಂದು ಹಳೆ ಕಾಲದ ರೆಸಿಪಿಯೊಟ್ಟಿಗೆ ನಾನು ಬಂದಿದ್ದೇನೆ. ಇವತ್ತು ನಾನು ಬೇಸಿಗೆಗೊಂದು ತಂಪಾಗಿರುವಂತಹ ಹಸಿ ಮೆಂತೆಯನ್ನು ಉಪಯೋಗಿಸಿ ತಂಬುಳಿಯನ್ನು ಮಾಡ್ತಾ ಇದ್ದೇನೆ. ನನ್ನ ಚಾನಲ್ನಲ್ಲಿ ಹಲವಾರು ತಂಬುಳಿ ರೆಸಿಪಿಗಳಿದೆ, ಯಾಕೋ ಗೊತ್ತಿಲ್ಲ ಇದೊಂದು ಮರೆತು ಹೋಗಿತ್ತು. ಬೇಸಿಗೆ ಅಲ್ವಾ, ಇದು ತುಂಬ ಚೆನ್ನಾಗಿರುತ್ತೆ, ಖಂಡಿತ ಮಾಡಿ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಬಿಸಿ ಬಿಸಿ ಅನ್ನದೊಟ್ಟಿಗೆ ಮಧ್ಯಾಹ್ನದ ಊಟಕ್ಕೆ ಹೇಳಿ ಮಾಡಿಸಿದಂತಹ ರೆಸಿಪಿ. ಬನ್ನಿ ಹೇಗೆ ಮಾಡೋದು ಈ ಮೆಂತೆ ತಂಬುಳಿನ ಅಂತ ನೋಡೋಣ. ಇಲ್ಲಿ ನಾನು ಒಂದು ಎರಡು ಚಮಚದಷ್ಟು ಮೆಂತೆ ಕಾಳನ್ನು ಒಂದು ಎರಡು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೇನೆ. ನಿಮ್ಗೆ ಇದಕ್ಕೊಂಚೂರು ಟೈಮ್ ಬೇಕಾಗುತ್ತೆ, ಸ್ವಲ್ಪ ನೆನಿಬೇಕು. ಮಧ್ಯಾಹ್ನಕ್ಕೆ ಮಾಡೋದಾದರೆ ಬೆಳಗ್ಗೆನೇ ನೆನೆಸ್ಕೊಳ್ಳಿ, ಇಲ್ಲ ಹಿಂದಿನ ದಿನ ರಾತ್ರಿ ನೆನೆಸಿದ್ರೂ ಆಗುತ್ತೆ. ಮೆಂತೆ ಕಾಳು ಚೆನ್ನಾಗಿ ನೆನಿಬೇಕು. ಈಗ ಒಂದು ಒಗ್ಗರಣೆ ಹುಟ್ಟಿಗೆ ಒಂದು ಅರ್ಧ ಚಮಚದಷ್ಟು ತೆಂಗಿನೆಣ್ಣೆ, ಎಣ್ಣೆ ಬದಲಾಗಿ ನೀವು ಇಲ್ಲಿ ತುಪ್ಪ ಸಹ ಹಾಕ್ಬೋದು, ಚೆನ್ನಾಗಿರುತ್ತೆ. ಅರ್ಧ ಚಮಚದಷ್ಟು ಕಾಳು ಮೆಣಸು, ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕಿ ಅದು ಚಟ್ಪಟ್ ಅಂತ ಸಿಡಿಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಒಂದು ಹಸಿ ಮೆಣಸಿನ್ಕಾಯಿ, ಖಾರಕ್ಕಾಗಿ ಅಲ್ಲ, ಇದು ಪರಿಮಳಕ್ಕಾಗಿ ಹಾಕುವಂಥದ್ದು. ಮೆಂತೆ ಸ್ವಲ್ಪ ಕಹಿ ಇರೋದ್ರಿಂದ ಇಲ್ಲಿ ಕಾಳು ಮೆಣಸು, ಹಸಿಮೆಣಸಿನ ಖಾರ ಸ್ವಲ್ಪ ಲೈಟಾಗಿ, ಮತ್ತು ಹುಳಿ ಮಜ್ಜಿಗೆ ಹಾಕಿದರೆ ಕಹಿ ಹೊಡಿ ಹೊಡೆಯುತ್ತೆ, ಚೆನ್ನಾಗಾಗತ್ತೆ, ಕಹಿ ಗಿಹಿ ಏನೂ ಆಗೋದಿಲ್ಲ. ಇದು ಹದವಾಗಿ ಹುರಿದು ಆಯಿತು. ಇದು ಇವಾಗ ಸ್ವಲ್ಪ ತಣ್ಣಗಾಗಲಿ. ಇಲ್ಲಿ ನೆನೆಸಿರುವಂತಹ ಮೆಂತೆಯನ್ನು ನೆನೆಸಿದಂತಹ ನೀರಿನ ಸಮೇತವಾಗಿ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ನೀರಲ್ಲೇ ನೀವು ನೆನೆಸ್ಕೊಳ್ಳಿ. ನಂತಹ ಹು ನಂತರ ಹುರಿದಂತಹ ಜೀರಿಗೆ ಸಾ ಮತ್ತು ಕಾಳು ಮೆಣಸು ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಎಣ್ಣೆಯನ್ನು ನಾವು ಒಗ್ಗರಣೆಗೆ ಉಪ್ ಉಪಯೋಗಿಸ್ಕೊಳ್ಬೋದು. ಒಂದು ದೊಡ್ಡ ಕಪ್ಪಿನಷ್ಟು ತಾಜಾ ತೆಂಗಿನಕಾಯಿ ತುರಿಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋದು. ಈ ಮೆಂತೆಗೆ ಕೆಲವರ ಮನೆಯಲ್ಲಿ ಬೆಲ್ಲ ಹಾಕುವಂತಹ ರೂಢಿ ಇದೆ, ಆದರೆ ನಮ್ಮ ಮನೆಯಲ್ಲಿ ತಂಬುಳಿ ಸಿಹಿ ಆದರೆ ಯಾರಿಗೂ ಇಷ್ಟ ಆಗಲ್ಲ, ಹಾಗಾಗಿ ನಾನಿಲ್ಲಿ ಬೆಲ್ಲ ಹಾಕಿಲ್ಲ. ನೀವು ಬೇಕಾದರೆ ಸ್ವಲ್ಪ ಸಿಹಿಗೆ ಬೆಲ್ಲವನ್ನು ಸೇರಿಸ್ಕೊಂಡು ರುಬ್ಕೊಳ್ಬೋದು. ಇದನ್ನು ನುಣ್ಣಗೆ ಅರೆದು ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸರ್ ಜಾರ್ಗೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊತೀನಿ. ಇದಕ್ಕೆ ಒಂದು ದೊಡ್ಡ ಕಪ್ಪಿನಷ್ಟು ಮಜ್ಜಿಗೆ, ಕಡೆದಂತಹ ಮಜ್ಜಿಗೆ, ಸ್ವಲ್ಪ ಹುಳಿ ಮಜ್ಜಿಗೆ ಇದ್ದರೆ ಅದನ್ನೇ ಯೂಸ್ ಮಾಡಿ, ಚೆನ್ನಾಗಾಗತ್ತೆ. ಯಾಕೆ ಗೊತ್ತಾ, ಮೆಂತೆ ಕಹಿ ಇರುತ್ತಲ್ಲ, ಹಾಗಾಗಿ ಹುಳಿ ಮಜ್ಜಿಗೆ ಹಾಕಿದರೆ ಬ್ಯಾಲೆನ್ಸ್ ಆಗುತ್ತೆ. ಇದನ್ನು ನೀವು ರಾತ್ರಿಯೆಲ್ಲ ಇಟ್ಟು ಊಟ ಮಾಡೋದಕ್ಕೆ ಬರಲ್ಲ, ಮಧ್ಯಾಹ್ನ ಮಾಡಿದರೆ ಮಧ್ಯಾಹ್ನನೇ ಖಾಲಿ ಮಾಡಬೇಕು. ಇವಾಗ ಈ ಹದದಲ್ಲಿ ಇರಲಿ. ಈಗ ಒಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ಅರ್ಧ ಚಮಚ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಒಳ್ಳೆ ಪರಿಮಳದ ಇಂಗು, ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆಯನ್ನು ಬಾಡಿಸಿ ತಂಬುಳಿಗೆ ಕೊಟ್ಟರೆ ರುಚಿಕರವಾಗಿರುವಂತಹ ಮೆಂತೆ ತಂಬುಳಿ ತಯಾರಾಗುತ್ತೆ. ಇದು ಎಲ್ಲ ತಂಬುಳಿ ಥರ ತುಂಬ ತೆಳುವಾಗಿರೋದು ಬೇಡ, ಮೆಂತೆ ಸ್ವಲ್ಪ ಲೋಳೆ ಇರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿರಬೇಕು. ಅನ್ನದೊಟ್ಟಿಗೆ ಕಲಸಿ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ಹದದಲ್ಲಿ ಇರಲಿ. ರುಚಿಯಾದ ಆರೋಗ್ಯಕರವಾಗಿರುವಂತಹ ಮೆಂತೆ ತಂಬುಳಿಯನ್ನು ನಾನು ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಹೇಗಿರುತ್ತೋ ಏನೋ ಅಂತ ಖಂಡಿತ ಯೋಚನೆ ಮಾಡಬೇಡಿ, ಮಾಡಿ ನೋಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.